ನನ್ನ ಹೆಸರು ರಾಧಿಕಾ ಅಂತ. ನಾನು ವಾರ್ಡ್ ನಂಬರ್ 20ರಿಂದ ಆಯ್ಕೆಯಾಗಿದ್ದೀನಿ. ನನ್ನನ್ನು ಆಯ್ಕೆ ಮಾಡಿದಂತಹ ನಮ್ಮ ವಾರ್ಡಿನ ಎಲ್ಲ ಮತದಾರರಿಗೂ ನನ್ನ ಅಭಿನಂದನೆಗಳು. ನಮ್ಮ ಅವಧಿಯಲ್ಲಿ ಈ ಹೊಸ ಕಟ್ಟಡ ನಿರ್ಮಾಣ, ಹೊಸ ಕಟ್ಟಡ ಆರಂಭ ಆಗ್ತಾ ಇರೋದು ತುಂಬ ಸಂತೋಷಕರವಾದ ಸಂಗತಿ. ಹಾಗೆ ನಮ್ಮ ಅವಧಿಯಲ್ಲೇ ಇದು ನಗರಸಭೆ ಸಹ ಆಗಿದೆ. ಎಂ.ಆರ್. ಮುರಳಿಯವರ ಅಧ್ಯಕ್ಷತೆಯಲ್ಲಿ ಇದು ಉದ್ಘಾಟನೆ ಆಗ್ತಾ ಇದೆ. ಅದು ಬಹಳ ಸಂತೋಷಕರವಾದ ಸಂಗತಿ. ನಮಗೆ ಸಹಕರಿಸಿದಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಸಹ ಸದಸ್ಯರಿಗೂ ನನ್ನ ಅಭಿನಂದನೆಗಳು ಹಾಗೂ ಶುಭಾಶಯಗಳು.
ನನ್ನ ಹೆಸರು ಕೆ.ಸಿ. ದೀನಾ ರಾಮಚಂದ್ರ ಅಂತ. ನಾನು ತೋಟಲಪಾಳ್ಯ ವಾರ್ಡ್ ನಂಬರ್ 24ರಿಂದ ಆಯ್ಕೆ ಆಗಿದ್ದೀನಿ. ನನ್ನನ್ನು ಆಯ್ಕೆ ಮಾಡಿದಂಥ ನನ್ನ ವಾರ್ಡ್ನ ಎಲ್ಲ ಜನತೆಗೂ ಈ ಮೂಲಕ thanks ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಅವಧಿಯಲ್ಲಿ ಈ ಕಟ್ಟಡ ಉದ್ಘಾಟನೆ ಆಗ್ತಿರೋದು ತುಂಬ ಸಂತೋಷ ಆಗ್ತಾಯಿದೆ ನಮಗೆಲ್ರಿಗೂ. ಹಾಗೆ ಇಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಸದಸ್ಯರಾಗಲಿ, ವರ್ಕರ್ಸ್ ಆಗಲಿ, ಆಫೀಸ್ ಅಫಿಷಿಯಲ್ಸ್ ಆಗಲಿ, ಎಲ್ರಿಗೂ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಆಮೇಲೆ ಎಂ.ಆರ್. ಮುರಳಿ ಅವ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರು ಪಾಪ ತುಂಬ ಶ್ರಮಿಸಿದ್ದಾರೆ ಈ ಕಟ್ಟಡ ಉದ್ಘಾಟನೆ ಮಾಡೋಕ್ಕೂ ಆಗಲಿ, ಎಲ್ಲದಕ್ಕೂ ಎಲ್ಲದಕ್ಕೂ.
ಗಿರಿಜಾ ವಾಸು ಅಂತ. ನಾನು ವಾರ್ಡ್ ನಂಬರ್ 25 ಪಳ್ಳಿಗರಪಾಳ್ಯದಿಂದ ಆಯ್ಕೆ ಆಗಿರೋದು. ಅಲ್ಲಿರೋ ಜನಗಳೆಲ್ಲ ಸೇರಿ ನನ್ನ ಆಯ್ಕೆ ಮಾಡಿದ್ದಾರೆ. ಮತ್ತು ನಮ್ಮ ಅವಧಿಯಲ್ಲೇ ನಗರಸಭೆ ಆಗಿರೋದ್ರಿಂದ ತುಂಬ ಸಂತೋಷ ಆಗಿದೆ. ಮತ್ತು ನಮ್ಮ ಅವಧಿಯಲ್ಲಿ ಈ ಒಂದು ಕಟ್ಟಡ ಉದ್ಘಾಟನೆ ಸಮಾರಂಭ ತುಂಬ ಖುಷಿ ತಂದಿದೆ. ಮತ್ತು ಇಲ್ಲಿ ಎಲ್ಲರಿಗೂ, ಇಲ್ಲಿ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ನಮ್ಮ ಜೊತೆ ಸದಸ್ಯರುಗಳು ಎಲ್ಲರಿಗೂ ಅಭಿನಂದನೆಗಳು.
ನನ್ನ ಹೆಸರು ತ್ರಿವೇಣಿ ಮಂಜುನಾಥ್ ಅಂತ. ನಾನು 18ನೇ ವಾರ್ಡಿಂದ ನೇತಾಜಿ ನಗರ ಎಂಬ ಏರಿಯಾಯಿಂದ ಆಯ್ಕೆ ಆಗಿದ್ದೀನಿ. ನನಗೆ ನಮ್ಮ ಎಲ್ಲ ವಾರ್ಡ್ನ ಸದಸ್ಯರು ಎಲ್ಲರೂ ನನಗೆ ಓಟ್ ಕೊಟ್ಟು ನನ್ನನ್ನು ಜಯಶೀಲರಾಗಿ ಮಾಡಿದ್ದಾರೆ. ಅದಕ್ಕೆ ತುಂಬ ಧನ್ಯವಾದಗಳು ಅವರಿಗೆ. ಹಾಗಾಗಿ ಮತ್ತು ಇನ್ನೊಂದು ಏನಂದರೆ, ನಗರಸಭೆ ನಮ್ಮ ಅವಧಿಯಲ್ಲೇ ನಗರಸಭೆ ಆಗಿದ್ದು ತುಂಬ ಸಂತೋಷ ಇನ್ನೊಂದು ವಿಷಯ ಆಗಿದೆ. ಹಾಗೆಯೇ ಈ ನೂತನ ಕಟ್ಟಡ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಇನ್ನೂ ತುಂಬ ಅದ್ಧೂರಿಯಾಗಿ ಚೆನ್ನಾಗಿ ಮಾಡ್ತಿದ್ದಾರೆ. ನಮ್ಗೆ ತುಂಬ ಸಂತೋಷ. ಮುರಳಿ ಅಣ್ಣ ಅವ್ರದ್ದು ಒಂದು ಇಂಟೆನ್ಷನ್ ಏನಂದರೆ, ನಾವಿದ್ದಂಗೆ ಎಲ್ಲ ಮುಗಿಬೇಕು, ನಮ್ಮ ಅವಧಿಯಲ್ಲೇ ಮುಗಿಬೇಕಿದು ಅನ್ನೋದು ಒಂದು ಹಠ ತೊಟ್ಟು ಅವರು ಈ ಸಾಧನೆ ಇದು ಒಂದು ಮಾಡಿದ್ದಾರೆ. ಶ್ರೀನಿವಾಸ್ ಅವ್ರ ಕಮಿಷ್ನರು ಸಹ ಅವರೂ ತುಂಬ ಕಷ್ಟಪಟ್ಟು ಈ ಪ್ರೋಗ್ರಾಮ್ ಇದು ಮಾಡೋದಕ್ಕೆ, ನೂತನ ಕಟ್ಟಡ ಮಾಡೋದಕ್ಕೆ ಇದು ಸಹಕರಿಸಿದ್ದಾರೆ. ಮತ್ತು ಇಲ್ಲಿನ ಎಲ್ಲ ಸ್ಟಾಫನ್ನು ನಾವು ಏನೇ ಕೆಲಸ ಹೇಳಲಿ, ಯಾವುದೇ ರೀತಿ ನಮಗೆ ತುಂಬ ನಮ್ಮ ಇದಕ್ಕೆ ಹೊಂದ್ಕೊಂಡು ಅವ್ರು ನಾವು ಹೇಳಿದ ರೀತಿಯಲ್ಲಿ ಮಾಡಿಕೊಟ್ಟಿದ್ದಾರೆ ನಮಗೆ. ಅದೇ ರೀತಿ ಮುಳಬಾಗಿಲು ತಾಲೂಕು ಅಭಿವೃದ್ಧಿ ಆಗಿದೆ, ಈಗಾಗಲೇ ಆಗಿದೆ. ಇನ್ನೂ ಮಾಡೋ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸರ್, ನಮ್ಮ ಹೆಸರು ಪದ್ಮಮ್ಮ ಅಂತ, 7ನೇ ವಾರ್ಡು, 7ನೇ ವಾರ್ಡು. ಏನು
తెలుగులోనే చెప్పమ్మా.
ఏమో మేము ఎలక్షన్ నిలిచిన దానికి మాకు ఓటేసిండారు, అంతే గెలిపించిండారు. పర్వాలేదు సార్, మేము బాగా ఏమో మురళి కోసం అంతా పొన్ని పాట అంతా చేపించుకున్నాము, అంతే సార్.
नंबर वार्ड हमीदा भी सबको भी हमारा धन्यवाद से हमारा నమస్కారం. అందరికి మురళి అన్నకి అందరికీ మాది నమస్కారం. అందరూ మాకి సహాయం చేస్తున్నారు, మేము కూడా ముందుకు వస్తాము.
ಕಟ್ಟಡ ಪ್ರಾರಂಭ ಆಗಿರೋದು ಭಾಳ ಸಂತೋಷ. ಏನು ಅಂತಂದರೆ, ನಮ್ಮ ಒಂದು ಅವಧಿನಲ್ಲಿ ಅದು ಪೂರ್ಣ ಆಗಿ ಸ್ವಲ್ಪ ಮಟ್ಟಿಗೆ ನಿಂತಿತ್ತು. ಆವಾಗಲೇ ಎಲ್ಲ ಆಗಿದ್ದಿದ್ರೆ ಇನ್ನೂ ಸಂತೋಷ ಆಗ್ತಾಯಿತ್ತು. ಏನೋ ಕಾರಣಾಂತರದಿಂದ ತಡೆ ಆಗಿದೆ. ಆದ್ರೂ ಈಗ ಅದನ್ನ ಪ್ರಾರಂಭ ಮಾಡಿದ್ದಾರೆ. ಅದು ನಮಗೆ ನಿಜವಾಗ್ಲೂ ಸಂತೋಷ ತರ್ತಾ ಇದೆ.
రెండో వార్డు సుభద్రమ్మ. ఈ బిల్డింగ్ ఓపెన్ అయిన దానికి మనస్ఫూర్తిగా ఈ మున్సిపాలిటీ ఆఫీసు తరఫున ఆఫీసర్లకి, సదస్సులకి, ఎంఆర్ మురళి తరఫున ఓపెన్ అయ్యి అంత బిల్డింగ్ రెడీ అయిన దానికి నాకు చాలా సంతోషంగా ఉంది. అందరికీ మనస్ఫూర్తిగా నా ధన్యవాదాలు చెప్పుకుంటున్నాను.
ಹೆಸರು ದಿವ್ಯಾ ನಾರಾಯಣ ಸ್ವಾಮಿ ಅಂತ. ನಾನು 23ನೇ ವಾರ್ಡ್ ಸೋಮೇಶ್ ಪಾಳ್ಯದಿಂದ ಆಯ್ಕೆ ಆಗಿರೋದು. ನನ್ನ ಆಯ್ಕೆಗೆ ನಮ್ಮ ಸೋಮೇಶ್ ಪಾಳ್ಯದ ಎಲ್ಲ ಮತ ಬಾಂಧವರಿಗೂ, ಖಲೀಫಾ ಮೊಹಲ್ಲಾದ ಎಲ್ಲ ಮತ ಬಾಂಧವರಿಗೂ ನನ್ನ ಜೈಶ್ರೀ ರನ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಮಾಡ್ತೀನಿ. ಅದೇ ರೀತಿ ನಮ್ಮ ಮೊದಲು ನಾನು ಉಪಾಧ್ಯಕ್ಷರಾಗಿದ್ದೆ, ಈಗ ನಗರಸಭೆ ಸದಸ್ಯರಾಗಿದ್ದೀನಿ. ನಮ್ಮ ಪೀರಿಯಡಲ್ಲಿ ಈ ನಗರಸಭೆ ಆಗಿರೋದು ಮತ್ತು ಈ ಕಟ್ಟಡ ನೂತನ ಕಟ್ಟಡ ಉದ್ಘಾಟನೆ ಆಗಿರೋದಕ್ಕೂ ನಮಗೆ ತುಂಬ ಸಂತೋಷ ಇವಾಗ. ಅದೇ ರೀತಿ ನಮ್ಮ ಅಧ್ಯಕ್ಷರು, ಕಮಿಷ್ನರ್ ಸಾರು ತುಂಬ ವರ್ಕ್ ಮಾಡಿ ಇದಕ್ಕೆ ಕಷ್ಟಪಟ್ಟಿರೋದಕ್ಕೆ ಅವ್ರಿಗಿಬ್ಬರಿಗೂ ನಾವು ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿ ನಮ್ಮ ಸಿಬ್ಬಂದಿ ವರ್ಗದವರಿಗೂ, ನಮ್ಮ ನಗರಸಭೆ ಸದಸ್ಯರಿಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು.